ಸರ್ಕಾರಗಳು ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ಏನು ಮಾಡಬೇಕು ಅನ್ನೋದನ್ನ ಹೇಳಬೇಕು. ಕೇವಲ ಗಡಿಪಾರು ಅಥವಾ FIR ಇದರಿಂದ ಮಾತ್ರ ಕೋಮು ಸೌಹಾರ್ದತೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಕೇರಳದಲ್ಲಿ ನಾರಾಯಣ ಗುರುಗಳು ಮಾಡಿದಂಥ ಕೆಲಸ ಏನಿದೆ ಅದನ್ನು ಮಾಡ್ಬೇಕು ನಾವು. ಅದನ್ನು ನಾವು Karnataka ಕರಾವಳಿಯಲ್ಲಿ ಮಾಡ್ಬೇಕಂತ ತುರ್ತು ಈಗ ಇದೆ. ಉಳ್ಳಾಲದ ಉರುಸು ಆದಂಥ ಸಂದರ್ಭದಲ್ಲಿ ಅದರ ಎದುರುಗಡೆ ಭಗವತಿ ದೇವಸ್ಥಾನದ ಜಾತ್ರೆ ನಡೀತಾ ಇತ್ತು. ಸೊ ಇದೇ RSSನ ಪ್ರಚೋದನೆಯಿಂದ ಅಲ್ಲಿ ಇದು ಭಗವತಿ ದೇವಸ್ಥಾನದ ಮುಂದುಗಡೆ ಒಂದು ಗದ್ದಲ ಶುರು ಆಗುತ್ತೆ, ಗಲಾಟೆ ಶುರು ಆಗುತ್ತೆ. ಇದು ನಾನು ವಿಧಾನಸಭೆಯ ದಾಖಲೆಯಲ್ಲಿ ಓದಿರುವಂಥದ್ದು. 5,000 ಎಕರೆ ಭೂಮಿ, ಮಂಗಳೂರಿನ ಭೂಮಿ ಹೊರಟೋಗ್ಬಿಟ್ಟಿದೆ ಅಂತಾರಾಷ್ಟ್ರೀಯ ಕಂಪನಿಗಳಿಗೆ. ಆಗ ಈ ತುಳುನಾಡಿನ ಹೋರಾಟಗಾರರು ಎಲ್ಲಿದ್ರು? ಆಗ ಯಾರು ಮಾತಾಡಿಲ್ಲ. ಆಗ ಮಾತಾಡಿರುವಂಥದ್ದು ಇದೇ ಎಡಪಂಥೀಯರು, ಇದೇ ಜನಪರರು ಮತ್ತು ನಾವುಗಳೆಲ್ಲರೂ ಕೂಡ, ಅವರ ಹಿತೈಷಿಗಳು ಯಾರು ಇದ್ದಾರೆ ಅವರೆಲ್ಲರೂ ಕೂಡ ಈ ಹೋರಾಟದ ಭಾಗವಾಗಿ ನಾವು ಕೆಲಸ ಮಾಡಿದ್ವಿ. ಯಾವುದೇ ಭೂಮಿ ಹೋರಾಟದ ಭಾಗವಾಗಿ ಕೆಲಸ ಮಾಡಿದ್ವಿ. ಆನಂತರ ಮಂಗಳೂರಿನ ಮಾನ ಹರಾಜಾಗಿದ್ದೆಲ್ಲಿ ಅಂತಂದರೆ ಚರ್ಚ್ ದಾಳಿಯಾಗಿ, ಪಬ್ ಅಟ್ಯಾಕ್ ಆಗಿ, ಹೋಮ್ ಸ್ಟೇ ಅಟ್ಯಾಕ್ ಆಗಿ, ಮಾರಲ್ ಪೊಲೀಸಿಂಗ್ಗಳಾಗಿ ಮಂಗಳೂರಿನ ಮಾನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜಾಯಿತು. ಹೌದೌದು, ನಾವು ಕೋಮುವಾದವನ್ನ ಈ ಹಿನ್ನೆಲೆಯಲ್ಲಿ ನೋಡಿ, ಈಗ ಮಂಗಳೂರಲ್ಲಿ ಕೋಮುವಾದ ಜೋರಾಗಿ ನಡೀತಾ ಇದೆ.
ಜೋರಾಗಿ, ಹೌದು.
ಅದಕ್ಕೆ ಕಾರಣ ಏನು ಅಂತಂದ್ರೆ ಅಲ್ಲಿ ಹಿಂದೂ ಜಾಗರಣ ವೇದಿಕೆ, ವಿಶ್ವ ಹಿಂದೂ ಪರಿಷತ್ತು, ಬಜರಂಗದಳ ನೇರವಾಗಿ ವ್ಯಕ್ತಿಗಳ ಮೇಲೆ ಮಾಡುವಂಥ ಅಟ್ಯಾಕ್ಗಳು, ಮುಸ್ಲಿಮರ ಮೇಲೆ ನೇರವಾಗಿ ಮಾಡುವಂಥ ದೈಹಿಕ ದಾಳಿಗಳಿಂದಾಗಿ ಅಲ್ಲಿ ಮಂಗಳೂರಲ್ಲಿ ಕೋಮುವಾದದ ಪ್ರಯೋಗಾಲಯ ಅಂತ ಹೇಳಿ ನಮಗೆ ಕಾಣ್ತಾ ಇದೆ. ಮಂಡ್ಯ ಮತ್ತು ನೀವು ಹೇಳಿದ ರೀತಿಯಲ್ಲಿ ಬಯಲುಸೀಮೆ ಪ್ರದೇಶಗಳಲ್ಲಿ ಬಹಳ ಸೂಕ್ಷ್ಮವಾಗಿ RSS ಕೋಮುವಾದವನ್ನು ಹರಡ್ತಾ ಇದೆ. ಅದು ಜಾತಿ ಆಧಾರದ ಮೇಲೆ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ನನ್ಗೆ ಗೊತ್ತಿರೋ ಪ್ರಕಾರ RSSನ ಒಬ್ಬ ಪ್ರಚಾರಕರನ್ನ ಕೇವಲ ದಲಿತ ಸಂಘಟನೆಗಳ ಮಧ್ಯೆ ಕೆಲಸ ಮಾಡ್ಲಿಕ್ಕೆ ಅಂತಲೇ ಬಿಟ್ಟಿದ್ದಾರೆ. ನೀವು ಹಿಂದುಳಿದ ವರ್ಗಗಳು, ದಲಿತ ವರ್ಗಗಳ ಮಧ್ಯೆ RSS ಕೆಲಸವನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದೆ.
ಮಾಡಿದೆ.
ಆ ಮೂಲಕ ಮಂಗಳೂರಲ್ಲಿ ಈಗ ಅವರಿಗೆ ಕಾರ್ಯಕರ್ತರು ಸಿಗ್ತಾ ಇಲ್ಲ. ಮಂಗಳೂರಲ್ಲಿ RSSಗೆ ಕಾರ್ಯಕರ್ತರು ಕಡಿಮೆ ಆಗ್ತಿದ್ದಾರೆ. ಅಲ್ಲಿ ಅವೇರ್ನೆಸ್ ಬರ್ತಾ ಇದೆ, ಜಾತಿ ಅವೇರ್ನೆಸ್ ಬರ್ತಾ ಇದೆ. ಅಲ್ಲಿ ನಾವು ಸಾಯ್ತಾ ಇರುವಂಥದ್ದು, ಕೊಲ್ತಾ ಇರುವಂಥದ್ದು, ಕೊಲ್ಲಲ್ಪಡ್ತಾ ಇರುವಂಥದ್ದು, ಜೈಲಿಗೆ ಹೋಗ್ತಾ ಇರುವಂಥದ್ದು ಎಲ್ಲರೂ ಕೂಡ ಹಿಂದುಳಿದ ವರ್ಗ, ದಲಿತ ವರ್ಗಗಳೇ ಆಗಿದೆ ಅನ್ನುವಂಥ ಪ್ರಜ್ಞೆ ಕರಾವಳಿಯಲ್ಲಿ ಬರ್ತಾ ಇದೆ. ಅದಕ್ಕೆ ಕರಾವಳಿಯಲ್ಲಿ ಏನ್ ಮಾಡ್ತಿದ್ದಾರೆ ಈಗ, ರೌಡಿಗಳನ್ನ ಕೋಮುವಾದಕ್ಕೆ ಬಳಸ್ತಾ ಇದ್ದಾರೆ. ಕರಾವಳಿಯಲ್ಲಿ ಅಂಡರ್ ವರ್ಲ್ಡ್ಗಳನ್ನ ಕೋಮುವಾದಕ್ಕೆ ಬಳಸ್ತಾ ಇದ್ದಾರೆ. ಈಗ ಅವರು Karnataka ಬೇರೆ ಭಾಗಗಳಲ್ಲಿ ಹಿಂದುಳಿದ ವರ್ಗ, ದಲಿತ ವರ್ಗದ ಹುಡುಗರನ್ನ ರಿಕ್ರೂಟ್ ಮಾಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅದರ ಭಾಗವಾಗಿ ಅವರು ಮಂಡ್ಯ ಮತ್ತು ಬಯಲುಸೀಮೆಯ ಎಲ್ಲ ದಲಿತ ಸಂಘಟನೆಗಳು, ದಲಿತ ಮಠಗಳು, ಹಿಂದುಳಿದ ಸಂಘಟನೆಗಳು, ಹಿಂದುಳಿದ ಮಠಗಳಲ್ಲಿ RSSನ ಪ್ರಚಾರಕರನ್ನಿಟ್ಟು ಅಧಿಕೃತವಾಗಿ ಕೆಲಸವನ್ನು ಪ್ರಾರಂಭ ಮಾಡ್ತಾರೆ. ಮನೆಯವರಿಗೆ ಅಥವಾ ಅವರ ಮೊಮ್ಮಕ್ಕಳಿಗೆ ಹೇಳುವಂಥ ಸಂದರ್ಭದಲ್ಲಿ ನಿಮ್ಗೆ ಯಾಕೆ ಬೇಕು ಬ್ಯಾರಿಗಳ ಸಾವಾಸ ಅನ್ನೋ ರೀತಿಯಲ್ಲಿ, ಅಥವಾ ನಿಮ್ಗೆ ಯಾಕೆ ಬೇಕು ಹಿಂದೂಗಳ ಸಾವಾಸ ಅನ್ನೋ ರೀತಿಯಲ್ಲಿ ಮುಸ್ಲಿಮರು, ಈ ರೀತಿಯ ಹಿರಿಯ ತಲೆಮಾರುಗಳು ಕೂಡ ಈ ರೀತಿಯ ವಿಷಯವನ್ನ ತಲೆ ಒಳಗೆ ತುಂಬಿಕೊಂಡಿರುವಂಥದ್ದು ನಮಗೆ ಕಾಣುತ್ತೆ. ಇದಕ್ಕೆ ಮದ್ದು ಏನು ಅಂತಂದ್ರೆ ಮತ್ತೆ ನಾವು ಇತಿಹಾಸ, ಜನಪದ, ಈ ನಮ್ಮ ಚರಿತ್ರೆ ಏನಿದೆ ಅದೆಲ್ಲವನ್ನ ಕೂಡ ಮತ್ತೆ ಯುವ ಸಮುದಾಯಕ್ಕೆ ಮತ್ತು ಹಳೆ ತಲೆಮಾರಿಗೂ ಕೂಡ ಹೇಳಬೇಕಂತ ಅನಿವಾರ್ಯತೆ ಇವತ್ತು ಇದೆ. ಅದನ್ನು ನಾವು ಮತ್ತು ಸರ್ಕಾರ ಎಲ್ಲರೂ ಅದನ್ನು ಮಾಡಬೇಕಾಗಿರುವಂಥದ್ದು.
ಮತ್ತೆ ಮರುಕಳಿಸುತ್ತಾ ಸರ್ ಅಲ್ಲೊಂದು ಒಂದು ಅದೇ ಸರ್ವ ನಾವೇ ಆಗ್ಲೇ ಹೇಳಿದಾಗೆ ಶಾಂತಿಯ ಈ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿ ಕರಿತಾ ಇದ್ವಿ. ಈ ಕೋಮುವಾದಕ್ಕೆ ಫುಲ್ ಸ್ಟಾಪ್ ಇಡ್ಬೋದಾ?
ಇಡ್ಬೋದು. ಒಂದು ಸರ್ಕಾರಗಳು ಆ ರೀತಿಯ ಮನಸ್ಸನ್ನು ಮಾಡಬೇಕು. ಸರ್ಕಾರಗಳು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡೋದ್ರ ಜೊತೆ ಜೊತೆನೆ ಸರ್ಕಾರಗಳು ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ಏನ್ ಮಾಡಬೇಕು ಅನ್ನೋದನ್ನ ಹೇಳಬೇಕು. ಕೇವಲ ಗಡಿಪಾರು ಅಥವಾ FIR ಇದರಿಂದ ಮಾತ್ರ ಕೋಮು ಸೌಹಾರ್ದತೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಕೋಮು ಇದೇನಿದೆ ವಿಘಟನೆ ಇದೆ, ಅದನ್ನು ತಡಿಲಿಕ್ಕೆ ಬೇಕಾದಂತ ಕೆಲಸಗಳು. ಕೋಮು ಸೌಹಾರ್ದತೆ ಜನರ ಮನಸ್ಸಲ್ಲಿ ಬರಬೇಕಾಗಿದ್ರೆ ಅದಕ್ಕೆ ಸಾಮಾಜಿಕವಾಗಿ ರಾಜಕೀಯವಾಗಿ ಕಾರಣಗಳು ಏನೇನು ಅನ್ನೋಂಥ ಹುಡುಕಿ ಆ ರೀತಿಯ ಕಾರ್ಯಕ್ರಮಗಳನ್ನ ಹಾಕೊಳ್ಬೇಕು. ಫಾರ್ ಎಕ್ಸಾಂಪಲ್, ಈಗ ಕೇರಳದಲ್ಲಿ ನಾರಾಯಣ ಗುರುಗಳು ಮಾಡಿದಂತ ಕೆಲಸ ಏನಿದೆ ಅದನ್ನ ಮಾಡ್ಬೇಕು ನಾವು. ಅದನ್ನ ನಾವು ಕರ್ನಾಟಕದ ಕರಾವಳಿಯಲ್ಲಿ ಮಾಡ್ಬೇಕಂತ ತುರ್ತು ಈಗ ಇದೆ. ನಾರಾಯಣ ಗುರುಗಳು ಮಾಡಿದ್ದಿರ್ಬೋದು, ಆ ನಂತರ ಕುದ್ಮುಲ್ ರಂಗರಾವ್ ಮಾಡಿರುವಂಥದ್ದು ಇರ್ಬೋದು, ಆ ನಂತರ ಬೇರೆ ಬೇರೆ ಇದು ಮುಸ್ಲಿಂ ಸಂತರುಗಳು ಮಾಡಿದ್ದಿರ್ಬೋದು. ಈ ಎಲ್ಲ ಕೆಲಸಗಳೇನಿದೆ, ಬೆಸೆಯುವಂತ ಕೆಲಸಗಳೇನಿದೆ ಅದನ್ನು ನಾವು ಜನರಿಗೆ ಹೇಳಬೇಕಾಗತ್ತೆ ಒಂದು. ಎರಡನೇದಾಗಿ ಅಲ್ಲಿನ ಜನರು ಒಟ್ಟು ಸೇರುವಂತ ಪ್ರದೇಶಗಳು ಯಾವ್ಯಾವ್ದಿದೆ, ಅದು ಯಕ್ಷಗಾನ ಇರ್ಬೋದು, ಅದು ಜಾತ್ರೆಗಳಿರ್ಬೋದು, ಅದು ಭೂತಾರಾಧನೆ ಇರ್ಬೋದು, ಅದು ಉರುಸುಗಳಿರ್ಬೋದು. ಈ ಒಟ್ಟು ಸೇರುವಂತ ಪ್ರದೇಶಗಳು ಎಲ್ಲೆಲ್ಲಿದೆ, ಜನರು ಸೇರುವಂತ ಪ್ರದೇಶಗಳು ಎಲ್ಲಿದ್ದಾವೆ, ಅಲ್ಲಿ ಭಾವೈಕ್ಯತೆ ಮೂಡಿಸುವಂತ ಕೆಲಸಗಳಾಗಬೇಕು. ಈಗ ಹಿಂದೆ 1983 ಇರ್ಬೇಕು ಬಹುಶಃ, ನನಗೆ ಇಸ್ವಿನ ಸರಿಯಾಗಿ ನೆನಪಿಲ್ಲ, ಆದರೆ ಘಟನೆ ಗೊತ್ತಿದೆ ನನಗೆ. ಘಟನೆ ಯಾಕೆ ನೆನಪಿದೆ, ನಾನು ಅದನ್ನ ಒಂದು ವಿಧಾನಸಭೆಯ ದಾಖಲೆಗಳಲ್ಲಿ ನಾನು ಅದನ್ನು ಓದಿದ್ದೆ, ಕರ್ನಾಟಕ ವಿಧಾನಸಭೆಯ ದಾಖಲೆಯಲ್ಲಿ ಓದಿದ್ದೆ ನಾನು. 2083 ಇಟ್ಕೊಳ್ಳೋಣ ಇಸ್ವಿ. ಉಳ್ಳಾಲದ ಉರುಸು ಆದಂಥ ಸಂದರ್ಭದಲ್ಲಿ ಅದರ ಎದುರುಗಡೆ ಭಗವತಿ ದೇವಸ್ಥಾನದ ಜಾತ್ರೆ ನಡೀತಾ ಇತ್ತು. ಸೊ ಇದೇ RSSನ ಪ್ರಚೋದನೆಯಿಂದ ಅಲ್ಲಿ ಇದು ಭಗವತಿ ದೇವಸ್ಥಾನದ ಮುಂದುಗಡೆ ಒಂದು ಗದ್ದಲ ಶುರು ಆಗುತ್ತೆ, ಗಲಾಟೆ ಶುರು ಆಗುತ್ತೆ. ಇದು ನಾನು ವಿಧಾನಸಭೆಯ ದಾಖಲೆಯಲ್ಲಿ ಓದಿರುವಂಥದ್ದು. ಗಲಾಟೆ ಶುರು ಆಗುತ್ತೆ. ಗಲಾಟೆ ಶುರುವಾಗಿ ಕೋಮು ಗಲಭೆ ಪ್ರಾರಂಭ ಆಗುತ್ತೆ. ಕೋಮು ಗಲಭೆ ಪ್ರಾರಂಭ ಆಗುವಂಥ ಒಂದು ಕಡೆಯಲ್ಲಿ ಉರುಸು ನಡೀತಾ ಇದೆ, ಮತ್ತೊಂದು ಕಡೆಯಲ್ಲಿ ಭಗವತಿ ದೇವಸ್ಥಾನದ ಜಾತ್ರೆ ನಡೀತಾ ಇದೆ. ಎರಡು ಎದುರು ಎದುರಾಗಿ ನಡೀತಾ ಇದೆ. ಎರಡೂ ಕಡೆನೂ ಸಾವಿರಾರು ಜನ ಸೇರಿದ್ದಾರೆ. ಆಗ ಒಂದು ಕಡೆಯಲ್ಲಿ ಉಳ್ಳಾಲದ ಮಸೀದಿಯ ಉರುಸೇನಿದೆ, ಆ ಉರುಸಿನಲ್ಲಿ ಅನೌನ್ಸ್ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಕೂಡ ಮುಸ್ಲಿಮರು ಪ್ರಚೋದನೆಗೆ ಒಳಗಾಗಬಾರ್ದು ಅನ್ನೋದನ್ನ ಅವರು ಅನೌನ್ಸ್ ಮಾಡ್ತಾರೆ. ಮನೆ ಮನೆಗೆ ಹೋಗ್ತಾರೆ, ಮುಸ್ಲಿಮರ ಮನೆ ಮನೆಗೆ ಹೋಗಿ ಆ ರೀತಿಯ ತಿಳುವಳಿಕೆಯನ್ನ ಮಾಡ್ತಾರೆ. ಯಾವುದೇ ಕೋಮುಗಲಭೆಯಲ್ಲಿ ಮುಸ್ಲಿಮರು ಭಾಗಿಯಾಗಬಾರ್ದು ಅನ್ನುವಂಥದ್ದು, ಅಥವಾ ಯಾವುದೇ ಹಿಂದೂಗಳ ಮೇಲೆ ದಾಳಿಯನ್ನ ಮಾಡಬಾರ್ದು, ಹಿಂದೂಗಳನ್ನ ಪ್ರಶ್ನೆಯನ್ನ ಮಾಡಬಾರ್ದು, ಹಿಂದೂಗಳನ್ನ ತಡೆಯುವಂಥದ್ದನ್ನ ಮಾಡಬಾರ್ದು ಅನ್ನೋಂಥದ್ದನ್ನ ಅವರು ಮಾಡ್ತಾರೆ. ಈ ಕಡೆಯಿಂದ ಭಗವತಿ ದೇವಸ್ಥಾನದಿಂದ 3-4 ರಿಕ್ಷಾಗಳಿಗೆ ಮೈಕ್ ಕಟ್ಟಿ ಆ ಮೈಕ್ನ ಮೂಲಕ ಅನೌನ್ಸ್ ಮಾಡ್ತಾರೆ, ನಾವು ಹಿಂದೂ ಮುಸ್ಲಿಮರು ಸಹೋದರ ರೀತಿಯಲ್ಲಿ ಕೆಲಸವನ್ನ ಮಾಡಬೇಕು. ಯಾವುದೇ ಕಾರಣಕ್ಕೂ ಭಗವತಿ ದೇವಸ್ಥಾನಕ್ಕೂ ಉಲ್ಲಾಳದ ದರ್ಗದ ಉರುಸಿಗೂ ಮಧ್ಯೆ ಕ್ಲಾಶ್ ಇಲ್ಲ. ನಾವಿಬ್ರೂ ಸೇರ್ಕೊಂಡು ಅಲ್ಲಿ ಉರುಸಾಗೋದು ಒಂದೇ, ಇಲ್ಲಿ ಜಾತ್ರೆ ಆಗೋದು ಒಂದೇ, ಇಲ್ಲಿ ಜಾತ್ರೆ ಆಗೋದು ಒಂದೇ, ಅಲ್ಲಿ ಉರುಸಾಗೋದು ಒಂದೇ, ಎರಡೂ ದೇವರ ಕೆಲಸ ಅನ್ನುವಂಥದ್ದನ್ನ ಜನರು ಅರ್ಥ ಮಾಡ್ಕೊಳ್ಬೇಕು. ಯಾವುದೇ ಪ್ರಚೋದನೆಗೆ ಒಳಗಾಗಬಾರ್ದು ಅಂತ ಅನೌನ್ಸ್ ಮಾಡ್ತಾರೆ.
ಹ್ಮ್
ಈ ರೀತಿಯ ಜನರ ಒಳಗೊಳ್ಳುವಿಕೆ ಏನಿದೆ ಅದನ್ನ ಸರ್ಕಾರಗಳು ಮಾಡಬೇಕು.
ಹ್ಮ್ ಹ್ಮ್
ಅವತ್ತು ಕೋಮುಗಲಭೆ ಆಗ್ಲಿಕ್ಕೆ ಜನರು ಬಿಟ್ಟಿಲ್ಲ, ಉರುಸ್ನವರು ಬಿಟ್ಟಿಲ್ಲ, ಜಾತ್ರೆಯವರು ಬಿಟ್ಟಿಲ್ಲ.
ಹ್ಮ್ ಹ್ಮ್
ಆ ರೀತಿಯ ಕೆಲಸಗಳನ್ನ ಮಾಡಬೇಕು. ಇಲ್ಲಿ RSS ಇಂತಹ ಭಾವೈಕ್ಯತೆಯ ಕೇಂದ್ರಗಳು ಎಲ್ಲೆಲ್ಲಿದೆ, ಉರುಸು ಮತ್ತು ಜಾತ್ರೆಗಳೆಲ್ಲೆಲ್ಲಿ ಒಟ್ಟೊಟ್ಟಾಗುತ್ತೆ, ಅಂತಹ ಕೇಂದ್ರಗಳನ್ನ ನೋಡಿಕೊಂಡೇ ಜನರನ್ನು ವಿಭಜನೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ.
ಹ್ಮ್
ಅಂತಹ ಕ್ಷೇತ್ರಗಳು ಎಲ್ಲೆಲ್ಲಿದೆ ಅನ್ನುವಂತ ಹುಡುಕ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಬಪ್ಪನಾಡು ದೇವಸ್ಥಾನ ಅಂತ ಇದೆ ಕರಾವಳಿಯಲ್ಲಿ. ಬಪ್ಪನಾಡು ದುರ್ಗಾ ಪರಮೇಶ್ವರ ದೇವಸ್ಥಾನ ಅಂತಂದ್ರೆ ಬಹಳ ಪುರಾತನವಾದ ದೇವಸ್ಥಾನ. ಅದನ್ನ ಕಟ್ಟಿರುವಂತದ್ದು ಬಪ್ಪ ಬ್ಯಾರಿ ಅನ್ನುವಂಥ ಒಬ್ಬ ಮುಸ್ಲಿಂ.
ಹ್ಮ್
ಆ ದೇವಸ್ಥಾನ ಕಟ್ಟಿರುವಂತದ್ದೇ ಒಬ್ಬ ಮುಸ್ಲಿಂ.
ಹ್ಮ್
ಅಲ್ಲಿ ಮುಸ್ಲಿಮರು ವ್ಯಾಪಾರವನ್ನ ಮಾಡಬಾರ್ದು ಅಂತ ಮಾಡ್ತಾರೆ.
ಹ್ಮ್
ಸಂಘ ಪರಿವಾರದವರು ಯಾಕೆ ಇದನ್ನು ಮಾಡ್ತಾರೆ ಅಂತಂದ್ರೆ, ಅಂತ ಭಾವೈಕ್ಯತೆ ಕೇಂದ್ರಗಳೆಲ್ಲಿದೆ ಅಲ್ಲೇ ದ್ವೇಷವನ್ನ ತುಂಬಲಿಕ್ಕೆ ಕೆಲಸವನ್ನ ಮಾಡ್ತಾರೆ.
ದ್ವೇಷ. ಸರಿ.
ಆಯ್ತಾ? ಈ ರೀತಿಯ ಇದು ಯಾವುದು ಭೂತಾರಾಧನೆಯ ಸ್ಥಳಗಳಿರ್ಬೋದು, ಈ ರೀತಿಯ ಸ್ಥಳಗಳಲ್ಲಿ, ಅಥವಾ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನ ಎದುರುಗಡೆ ಮುಸ್ಲಿಮರು ಮಾರಬಾರ್ದು ಅಂತೇಳಿ, ಕಾಪು ಮಾರಿಗುಡಿಯ ಎದುರುಗಡೆ ಮುಸ್ಲಿಮರು ಸಂತೆಯನ್ನ ಇಡಬಾರ್ದು ಅಥವಾ ಅಂಗಡಿಯನ್ನು ಇಡಬಾರ್ದು ಅಂತೇಳಿ, ಕಾಪು ಮಾರಿಗುಡಿಯನ್ನ ಉಳಿಸಿರುವುದೇ ಟಿಪ್ಪು ಸುಲ್ತಾನ್.
ಹ್ಮ್
ಟಿಪ್ಪು ಸುಲ್ತಾನ್ನ ಮುಸ್ಲಿಂ ಸೈನಿಕರಿಂದಲೇ ಆ ಕೋಟೆಯಲ್ಲಿ ದೇವಸ್ಥಾನ ಪ್ರಾರಂಭ ಆಯಿತು. ಇವತ್ತಿಗೂ ಕೂಡ ಅಲ್ಲಿ ಟಿಪ್ಪು ಸುಲ್ತಾನ್ನ ಖಡ್ಗ ಸೇರಿದಂತೆ ಎಲ್ಲವೂ ಕೂಡ ಇದೆ ಅಲ್ಲಿ.
ಹ್ಮ್
ಹಾಗೆ ಮುಸ್ಲಿಮರಲ್ಲಿ ವ್ಯಾಪಾರವನ್ನು ಮಾಡಬಾರ್ದು ಅನ್ನೋದನ್ನ ಹಿಂದೂ ಸಂಘಟನೆಯವರು ಬೋರ್ಡ್ ಹಾಕಿದ್ರು.
ಓಕೆ. ಹ್ಮ್
ಈ ತರದನ್ನ ನಿಲ್ಲಿಸಿ ನಾವು ಅಲ್ಲಿ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯನ್ನು ಹೆಚ್ಚು ಮಾಡುವಂತ ಕೆಲಸವನ್ನು ಮಾಡಬೇಕು.
ಬಾಯ್. Yes sir. Sir, ಇನ್ನು ಮಂಗಳೂರು ಜಿಲ್ಲೆಯನ್ನ ದಕ್ಷಿಣ ಕನ್ನಡ ಜಿಲ್ಲೆ ಅಂತೇಳಿ ಏನು ಹೆಸರು ಬದಲಾವಣೆ ಮಾಡೋದ್ರ ಹಿಂದೆ ಸಾಮಾಜಿಕವಾದ ಮತ್ತು ರಾಜಕೀಯದ ಏನಾದ್ರು ಹಿನ್ನೆಲೆ ಇದೆಯಾ? ಏನಾದ್ರು ಕಾರಣನ ಏನು ಅಂತ?
ಇಲ್ಲ, ಅವರು ಈಗ ಮಂಗಳೂರನ್ನ, ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಮಂಗಳೂರು ಜಿಲ್ಲೆ ಮಾಡಬೇಕು ಅನ್ನುವಂಥದ್ದು ಒಂದು ಕೂಗಿರುವಂಥದ್ದು. ಅದು ಕೂಗು ಅಲ್ಲ, ಅದೊಂದು ರೀತಿಯಲ್ಲಿ ಸಣ್ಣ ಮಟ್ಟದ ಒಂದು ಅಭಿಯಾನ.
ಅಭಿಯಾನ.
ಒಂದು 5-6 ಜನ ಸೇರ್ಕೊಂಡು, 10-20 ಜನ ಸೇರ್ಕೊಂಡು ಎಬ್ಬಿಸಿರುವಂಥ, ಸಾಮಾಜಿಕ ಜಾಲತಾಣದಲ್ಲಿ ಎಬ್ಬಿಸುವಂಥ ಅಭಿಯಾನ. ಅದೇನು ಹೋರಾಟ ಅಲ್ಲ. ಹೋರಾಟಗಳು ಯಾವಾಗ ಒಂದು ಜಿಲ್ಲೆಯ ಬದಲಾವಣೆ ಹೆಸರು ಯಾಕೆ ಬರಬೇಕು ಅಂತಂದ್ರೆ, ಅಲ್ಲಿನ ಸಾಮಾಜಿಕ ಅಸಮಾನತೆಗೆ ಆ ಜಿಲ್ಲೆಯ ಹೆಸರು ಕಾರಣ ಆಗಿದೆಯಾ, ಅಥವಾ ಅಲ್ಲಿನ ಸಾಮಾಜಿಕ ರಾಜಕೀಯವಾದಂತಹ ಅವಕಾಶ ವಂಚನೆಗೆ ಅಲ್ಲಿನ ಹೆಸರೇನಾದ್ರೂ ಕಾರಣ ಆಗಿದೆಯಾ, ಅಲ್ಲಿ ಇರುವಂಥ ಉದ್ಯೋಗ, ನಿರುದ್ಯೋಗ ಅಥವಾ ಉದ್ಯೋಗದಲ್ಲಿ ಅವಕಾಶ ಸಿಗದೇ ಇರುವುದಕ್ಕೆ ಈ ಹೆಸರು ಏನಾದರೂ ಕಾರಣ ಇದ್ದಿದ್ರೆ ಆಗ ಹೆಸರು ಬದಲಾವಣೆ ಬಹಳ ಮುಖ್ಯ ಆಗುತ್ತೆ. ಈಗ ಮೈಸೂರು ರಾಜ್ಯವನ್ನ ಕರ್ನಾಟಕ ರಾಜ್ಯ ಅಂತ ಯಾಕೆ ಮಾಡಿದ್ರು?
ಹ್ಮ್ ಹ್ಮ್
ಯಾಕೆ ಮಾಡಿದ್ರು ಅಂತಂದ್ರೆ, ಮೈಸೂರು ರಾಜ್ಯ ರಾಜ್ಯ ಪ್ರಭುತ್ವವನ್ನು ತೋರಿಸ್ತದೆ. ಮೈಸೂರು ರಾಜ್ಯ ಅನ್ನುವಂಥದ್ದು ಇಡೀ ರಾಜ್ಯದ ಸಂಸ್ಕೃತಿಯನ್ನ ಕೇವಲ ಮೈಸೂರು ಪ್ರತಿನಿಧಿಸುತ್ತದೆ, ಮೈಸೂರಿನ ಸಂಸ್ಕೃತಿ ಇಡೀ ರಾಜ್ಯದ ಸಂಸ್ಕೃತಿ ಅಲ್ಲ ಅನ್ನೋ ಒಂದೇ ಈ ರೀತಿಯ ಅಸಮಾನತೆಯ ಕಾರಣಕ್ಕಾಗಿಯೇ ಮೈಸೂರು ರಾಜ್ಯವನ್ನ ಕರ್ನಾಟಕ ರಾಜ್ಯ ಮಾಡಬೇಕು ಅಂತೇಳಿ ವಿಧಾನಸಭೆಯಲ್ಲಿ ಚರ್ಚೆ ಆಗುತ್ತೆ. ನೀವು ಅದರ ವಿಧಾನಸಭೆ ದಾಖಲೆ ತೆಗೆದು ನೋಡ್ಬೋದು. ನಾನು ಅದನ್ನು ಪೂರ್ತಿ ಅಧ್ಯಯನ ಮಾಡಿ ಹೇಳ್ತಾ ಇರೋದು, ಅದನ್ನು ಪೂರ್ತಿ ಓದಿ ಹೇಳ್ತಾ ಇರುವಂಥದ್ದು. ಆದ್ರಿಂದ ದಕ್ಷಿಣ ಕನ್ನಡ ಜಿಲ್ಲೆ ಈ ರೀತಿಯ ದಕ್ಷಿಣ ಕನ್ನಡ ಜಿಲ್ಲೆ ಅನ್ನೋ ಹೆಸರಿನ ಕಾರಣಕ್ಕಾಗಿ ಮಂಗಳೂರಿನ ಯಾವ ಅವಕಾಶಗಳು ವಂಚನೆ ಆಗಿರಲಿಲ್ಲ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದಕ್ಷಿಣ ದಕ್ಷಿಣ ಅಂತ ಇರೋದ್ರಿಂದ ಏನೋ ಸಮಸ್ಯೆ ಇದೆಯಾ? ಅಥವಾ ಕನ್ನಡ ಅಂತ ಇರೋದ್ರಿಂದ ಏನೋ ಸಮಸ್ಯೆ ಇದೆಯಾ? ಏನು ಸಮಸ್ಯೆ ಇಲ್ಲ. ಆದ್ರಿಂದ ಅದನ್ನ ಮಂಗಳೂರು ಅಂತ ಮಾಡ್ಬೇಕಾದ್ರೆ ಏನ್ ಕಾರಣ ಅನ್ನೋದನ್ನ ಸ್ಪಷ್ಟವಾಗಿ ಈ ಅಭಿಯಾನ ಹೇಳಬೇಕಾಗತ್ತೆ. ಆ ಅಭಿಯಾನ ಹೇಳದೇ ಇರೋದ್ರಿಂದ ನಾವು ಅದನ್ನ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು ಆ ಅಭಿಯಾನವನ್ನ ಮಾಡ್ತಾ ಇರುವವರ ಹಿನ್ನೆಲೆಗಳೇನು, ಅವ್ರು ಯಾವ ಕಾರಣವನ್ನ ಮುಂದಿಟ್ಕೊಂಡು ಅದನ್ನು ಹೇಳ್ತಾ ಇದ್ದಾರೆ ಮತ್ತು ಯಾವಾಗ ಹೇಳ್ತಾ ಇದ್ದಾರೆ, ಮತ್ತು ಈ ರೀತಿ ಅಭಿಯಾನ ಮಾಡುವವರು ಈ ಹಿಂದೆ ಮಂಗಳೂರಿನ ಹೆಸರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಟ್ಟೋದಂಥ ಸಂದರ್ಭದಲ್ಲಿ, ಅದು ಕೋಮು ಗಲಭೆಗಳಿರ್ಬೋದು, ಜಾತಿ ದೌರ್ಜನ್ಯಗಳಿರ್ಬೋದು, ಅದು ಭೂಸ್ವಾಧೀನ ಇರ್ಬೋದು, ಈ ಸಂದರ್ಭದಲ್ಲಿ ಈ ಹೋರಾಟಗಾರರು ಯಾವ್ದಾದ್ರು ರೀತಿಯಲ್ಲಿ ಧ್ವನಿಯನ್ನ ಎತ್ತಿದಾರಾ ಅನ್ನುವಂಥ ನಾವು ಪ್ರಶ್ನೆಯನ್ನ ಮಾಡ್ಬೇಕಾಗತ್ತೆ. ಅದನ್ನು ನಾವೀಗ ಮಾಡ್ತಾ ಇದ್ದೀವಿ. ಈಗ ನಾವು ಕೇಳ್ತಾ ಇರೋದು MRPL SEZ ಅಂತ ಮಂಗಳೂರಲ್ಲಿದೆ. ಸಾವಿರಾರು ಎಕರೆ ಭೂಮಿಯನ್ನ ಅವರು SEZ ನವರು ವಶಪಡಿಸಿಕೊಂಡ್ರು. ಮಂಗಳೂರು SEZ ನವರು 2035 ಎಕರೆ ಭೂಮಿಗೆ ನೋಟಿಫಿಕೇಶನ್ ಮಾಡಿದ್ರು. ಅದಕ್ಕಿಂತ ಮೊದಲು 1085 ಎಕರೆಗೆ ನೋಟಿಫಿಕೇಶನ್ ಮಾಡಿದ್ರು. ಒಟ್ಟು ಮಂಗಳೂರಿನ SEZ 5000 ಎಕರೆ ಹತ್ರ ಹತ್ರ ಕೃಷಿ ಭೂಮಿಯನ್ನ ತೆಗೆದುಕೊಂಡಿದ್ದಾರೆ. 5000 ಎಕರೆ ಭೂಮಿ ಮಂಗಳೂರಿನ ಭೂಮಿ ಹೊರಟೋಗ್ಬಿಟ್ಟಿದೆ ಅಂತಾರಾಷ್ಟ್ರೀಯ ಕಂಪನಿಗಳಿಗೆ. ಆಗ ಈ ತುಳುನಾಡಿನ ಹೋರಾಟಗಾರರು ಎಲ್ಲಿದ್ರು? ಆಗ ಯಾರು ಮಾತಾಡಿಲ್ಲ. ಆಗ ಮಾತಾಡಿರುವಂಥದ್ದು ಇದೇ ಎಡಪಂಥೀಯರು, ಇದೇ ಜನಪರರು ಮತ್ತು ನಾವುಗಳೆಲ್ಲರೂ ಕೂಡ, ಅವರ ಹಿತೈಷಿಗಳು ಯಾರು ಇದ್ದಾರೆ ಅವರೆಲ್ಲರೂ ಕೂಡ ಈ ಹೋರಾಟದ ಭಾಗವಾಗಿ ನಾವು ಕೆಲಸ ಮಾಡಿದ್ವಿ. ಯಾವುದೇ ಭೂಮಿ ಹೋರಾಟದ ಭಾಗವಾಗಿ ಕೆಲಸ ಮಾಡಿದ್ವಿ. ಆ ನಂತರ ಮಂಗಳೂರಿನ ಮಾನ ಹರಾಜಾಗಿದ್ದೆಲ್ಲಿ ಅಂತಂದ್ರೆ ಚರ್ಚ್ ದಾಳಿಯಾಗಿ, ಪಬ್ ಅಟ್ಯಾಕ್ ಆಗಿ, ಹೋಮ್ ಸ್ಟೇ ಅಟ್ಯಾಕ್ ಆಗಿ, ಮಾರಲ್ ಪೊಲೀಸಿಂಗ್ಗಳಾಗಿ ಮಂಗಳೂರಿನ ಮಾನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜಾಯಿತು, ಮರ್ಯಾದೆ ಹರಾಜಾಯಿತು. ಆ ಸಂದರ್ಭದಲ್ಲಿ ಈ ತುಳುನಾಡು ಹೋರಾಟಗಾರರು ಇಲ್ಲ, ಇದು ತುಳುನಾಡಿನ ಸಂಸ್ಕೃತಿ ಅಲ್ಲ, ತುಳುನಾಡು ಒಂದು ಬಹುತ್ವ ಸಂಸ್ಕೃತಿ ಅನ್ನುವಂಥದ್ದು ಏನಾದ್ರು ಹೇಳಿದಾರ? ಹೇಳಿಲ್ಲ. ಈಗ ದಿಢೀರನೆ ಮಂಗಳೂರಿನ ಕೋಮುವಾದದ ಬಗ್ಗೆ ರಾಜ್ಯ ಮಟ್ಟದಲ್ಲಿ ಚರ್ಚೆ ಆಗುವಾಗ ಮಂಗಳೂರಿನ ಕೋಮುವಾದದ ಬಗ್ಗೆ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಮಾತನಾಡಲೇಬೇಕಂತ ಅನಿವಾರ್ಯತೆ ಸೃಷ್ಟಿಯಾದಂಥ ಸಂದರ್ಭದಲ್ಲಿ ಆ ವಿಷಯವನ್ನ ಮರೆಮಾಚಲಿಕ್ಕೆ ಈ ಹೆಸರು ಬದಲಾವಣೆ ವಿಷಯನ ತರ್ತಾ ಇದ್ದಾರೆ. ಹೆಸರು ಬದಲಾವಣೆ ಮಂಗಳೂರು ಅನ್ನುವಂತ ಮಾಡ್ತಾರೆ. ಇದು ಒಂದು ಕಡೆಯಲ್ಲಾದ್ರೆ ಇನ್ನೊಂದು ಕಡೆಯಲ್ಲಿ ನಮ್ಗೆ ನಾವು ವಿಕೇಂದ್ರೀಕರಣದ ಕಾಲದಲ್ಲಿದ್ದೀವಿ. ಈಗಿರುವಂತ ವಿಕೇಂದ್ರೀಕರಣವೇ ಸರಿಯಾಗಿಲ್ಲ ಅನ್ನುವಂಥ ವಾದ ನಮ್ದು. ಇನ್ನೂ ವಿಕೇಂದ್ರೀಕರಣ ಸರಿಯಾಗಿರ್ಬೇಕು ಅನ್ನುವಂಥದ್ದು. ಆಡಳಿತಗಳು ಗ್ರಾಮ ಮಟ್ಟಕ್ಕೆ ಹೋಗ್ಬೇಕು, ಆಡಳಿತಗಳು ತಾಲೂಕು ಮಟ್ಟಕ್ಕೆ ಹೋಗ್ಬೇಕು ಅನ್ನುವಂಥದ್ದು ನಾವು ಹೇಳುವಂತ ಸಂದರ್ಭದಲ್ಲಿ ನೀವು ಮಂಗಳೂರು ಅಂತ ಜಿಲ್ಲಾ ಕೇಂದ್ರಕ್ಕೆ ಹೆಸರಿನ ಮೂಲಕ ಮತ್ತೆ ಒಂದು ಕೇಂದ್ರೀಕರಣ ಮಾಡುವಂಥದ್ದು ಏನಿದೆ ಅದು ಸರಿಯಲ್ಲ. ದಕ್ಷಿಣ ಕನ್ನಡ ಜಿಲ್ಲೆ ಅನ್ನುವಂಥದ್ದು ಒಂದು ಒಕ್ಕೂಟದ ರೀತಿಯಲ್ಲಿದೆ. ದಕ್ಷಿಣ ಕನ್ನಡ ಜಿಲ್ಲೆ ಅನ್ನುವಂಥ ಒಂದು ಪ್ರದೇಶ ಅಲ್ಲ ಅದು. ಎಲ್ಲ ತಾಲೂಕುಗಳು ಸೇರಿ ದಕ್ಷಿಣ ಕನ್ನಡ ಜಿಲ್ಲೆ ಆಗಿರೋದ್ರಿಂದ ಬೆಳ್ತಂಗಡಿ, ಪುತ್ತೂರು, ಕಡಬ ಈ ರೀತಿಯ ತಾಲೂಕುಗಳು ನಾಳೆ ರಾಜಕೀಯವಾಗಿ ಸಾಮಾಜಿಕವಾಗಿ ಅವಕಾಶ ವಂಚಿತ ಆಗ್ಬಾರ್ದು ಅಂತಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೆಸರಿರುವಂತದ್ದೇ ಸೂಕ್ತ. ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಯಾಕೆ ಬೇಡ ಅನ್ನುವಂಥದ್ದಕ್ಕೆ ಅವ್ರು ಕೊಡುವಂತ ಉದಾಹರಣೆ ಬಹಳ ಸಿಲ್ಲಿ ಇದೆ.
ನಮ್ಮಲ್ಲಿ ಮಂಗಳೂರು ಬನ್ಸ್ ಅಂತ ಇದೆ, ಮಂಗಳೂರು ಗೋಳಿ ಬಜೆ ಅಂತ ಇದೆ, ಮಂಗಳೂರು ಸೌತೆಕಾಯಿ ಅಂತ ಇದೆ, ಅಥವಾ ಮಂಗಳೂರು ವಿಶ್ವವಿದ್ಯಾನಿಲಯ ಅಂತ ಇದೆ. ಈ ರೀತಿಯ ಹೆಸರುಗಳನ್ನ ಮುಂದಿಟ್ಕೊಂಡು ಮಂಗಳೂರು ಜಿಲ್ಲೆ ಮಾಡಬೇಕು ಅನ್ನುವಂಥದ್ದು ತೀರಾ ಬಾಲಿಶ ಆಗಿರುವಂಥದ್ದು. ಹಾಗೆ ನೋಡಿದ್ರೆ ಮೈಸೂರು ರಾಜ್ಯಕ್ಕೆ ಶಾಸನಗಳಿದ್ದು, ಇತಿಹಾಸಗಳಿದ್ದು, ರಾಜರುಗಳಿದೆ, ಅರಮನೆ ಇದೆ, ಇಷ್ಟೆಲ್ಲ ಇದ್ರೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದ ಗೆಜೆಟಿಯರ್ಗಳಲ್ಲಿ, ರಾಜ್ಯದ ಗೆಜೆಟಿಯರು, ರಾಷ್ಟ್ರದ ಗೆಜೆಟಿಯರು, ಅಂತಾರಾಷ್ಟ್ರೀಯ ಗೆಜೆಟಿಯರ್ಗಳಲ್ಲಿ ಮೈಸೂರು ರಾಜ್ಯ ಅಂತ ಉಲ್ಲೇಖ ಇದೆ, ಮೈಸೂರು ವಿಧಾನಸಭೆ ಇದೆ, ಮೈಸೂರು ರಾಜ್ಯದ ವಿಧಾನ ಪರಿಷತ್ ಇದೆ. ಇಷ್ಟೆಲ್ಲ ಇದ್ರೂ ಕೂಡ ಆ ರಾಜ್ಯದ ಹೆಸರನ್ನ ಕರ್ನಾಟಕ ರಾಜ್ಯ ಮಾಡಿದರು. ಆದ್ರೆ ಮಂಗಳೂರಲ್ಲಿ ಮಂಗಳೂರು ಬನ್ಸ್ ಇದೆ, ಮಂಗಳೂರು ಗೋಳಿ ಬಜೆ ಇದೆ, ಮಂಗಳೂರು ವಡ ಇದೆ ಅಂತ ಹೇಳಿ ಅದನ್ನ ಹೆಸರು ಚೇಂಜ್ ಮಾಡುವಂಥದ್ದು ಏನಿದೆ ತೀರಾ ಕ್ಷುಲ್ಲಕ ಆಗಿರುವಂಥದ್ದು. ಹೆಸರು ಚೇಂಜ್ ಮಾಡಬೇಕಾದ್ರೆ ಅದಕ್ಕೆ ನಿರ್ದಿಷ್ಟವಾದ ಕಾರಣವನ್ನ ಹೋರಾಟಗಾರರು ಹುಡುಕ್ಬೇಕು. ಈಗಿರುವಂತ ಏನು ಅಭಿಯಾನ ಆಗ್ತದೆ ಅದು ಹೋರಾಟಗಾರರು ಮಾಡ್ತಿರುವಂತ ಅಭಿಯಾನ ಅಲ್ಲ. ಅವ್ರು ಯಾವುದೇ ಹೋರಾಟಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಭಾಗಿಯಾಗಿದ್ದವರಲ್ಲ. ಆದ್ರಿಂದ ಆ ರೀತಿಯ ಹೋರಾಟಗಳು ರೂಪುಗೊಂಡ ನಂತರ ಹೆಸರು ಬದಲಾವಣೆ ಬಗ್ಗೆ ಚಿಂತನೆಯನ್ನು ಮಾಡಬಹುದು.
ಸರ್, ಇನ್ನು ಈ ಕೋಮುವಾದ ಅಂತಕ್ಕಂಥದ್ದು ಈ ಮಂಗಳೂರು ಭಾಗದಲ್ಲಿ ನಾವು ಹೆಚ್ಚಾಗಿ ಕಾಣ್ತಾ ಇದ್ವಿ. ಅದೆಲ್ಲ ಒಂದ್ ಕಡೆ ಈಗ ಈ ಕಡೆ ಹರಿತಾ ಇದೆಯಾ ಆ ಗಾಳಿ ಅಂತೇಳಿ, ಕೋಮುವಾದದ ಗಾಳಿ ಈ ಚಿಕ್ಕಮಂಗ್ಳೂರು ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಅಥವಾ ಮಂಡ್ಯ, ಮೈಸೂರು ಈ ಭಾಗಗಳು ಕೂಡ ನಾವು ಕೋಮುವಾದವನ್ನ ಇತ್ತೀಚೆಗೆ ಕಾಣ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇದೊಂದ್ ರೀತಿ ನಿಯೋಜಿತ ಪೂರಿತವಾದಂತಹ ಒಂದು ಸಂಚ ಇದು ಅಂತ ಹೇಳ್ಬೋದು.
ಹೌದೌದು, ನಾವು ಕೋಮುವಾದವನ್ನ ಈ ಹಿನ್ನೆಲೆಯಲ್ಲಿ ನೋಡಿ, ಈಗ ಮಂಗಳೂರಲ್ಲಿ ಕೋಮುವಾದ ಜೋರಾಗಿ ನಡೀತಾ ಇದೆ.
ಜೋರಾಗಿ, ಹೌದು.
ಅದಕ್ಕೆ ಕಾರಣ ಏನು ಅಂತಂದ್ರೆ ಅಲ್ಲಿ ಹಿಂದೂ ಜಾಗರಣ ವೇದಿಕೆ, ವಿಶ್ವ ಹಿಂದೂ ಪರಿಷತ್ತು, ಬಜರಂಗದಳ ನೇರವಾಗಿ ವ್ಯಕ್ತಿಗಳ ಮೇಲೆ ಮಾಡುವಂತ ಅಟ್ಯಾಕ್ಗಳು, ಮುಸ್ಲಿಮರ ಮೇಲೆ ನೇರವಾಗಿ ಮಾಡುವಂತ ದೈಹಿಕ ದಾಳಿಗಳಿಂದಾಗಿ ಅಲ್ಲಿ ಮಂಗಳೂರಲ್ಲಿ ಕೋಮುವಾದದ ಪ್ರಯೋಗಾಲಯ ಅಂತ ಹೇಳಿ ನಮಗೆ ಕಾಣ್ತಾ ಇದೆ, ಪತ್ರಿಕೆಗಳ ವರದಿಯಲ್ಲಿ ಕಾಣ್ತಾ ಇದೆ. ಆದ್ರೆ ಮಂಡ್ಯ ಮತ್ತು ನೀವು ಹೇಳಿದ ರೀತಿಯಲ್ಲಿ ಬಯಲುಸೀಮೆ ಪ್ರದೇಶಗಳಲ್ಲಿ ಬಹಳ ಸೂಕ್ಷ್ಮವಾಗಿ RSS ಕೋಮುವಾದವನ್ನು ಹರಡ್ತಾ ಇದೆ.
ಮಂಡ್ಯ, ಹೌದು.
ಅದು ಜಾತಿ ಆಧಾರದ ಮೇಲೆ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ನನ್ಗೆ ಗೊತ್ತಿರೋ ಪ್ರಕಾರ RSS ನ ಒಬ್ಬ ಪ್ರಚಾರಕರನ್ನ ಕೇವಲ ದಲಿತ ಸಂಘಟನೆಗಳ ಮಧ್ಯೆ ಕೆಲಸ ಮಾಡ್ಲಿಕ್ಕೆ ಅಂತಲೇ ಬಿಟ್ಟಿದ್ದಾರೆ ಒಬ್ಬ ಪ್ರಚಾರಕರು. ನನ್ಗೂ ಗೊತ್ತು, ಆ ಪ್ರಚಾರಕರಿಗೂ ಗೊತ್ತು ಯಾರು ಅಂತ ಹೇಳಿ. ಆ ಪ್ರಚಾರಕರು RSS ನ ಪ್ರಚಾರಕರು ಕೇವಲ ದಲಿತ ಸಂಘಟನೆಗಳ ಮಧ್ಯೆ ಕೆಲಸ ಮಾಡ್ಲಿಕ್ಕೆ ಅಥವಾ ಹಿಂದುಳಿದ ವರ್ಗಗಳ ಸಂಘಟನೆಗಳ ಮಧ್ಯೆ ಕೆಲಸ ಮಾಡ್ಲಿಕ್ಕೆ ಬಿಟ್ಟಿದ್ದಾರೆ ಆ ಪ್ರಚಾರಕರನ್ನ. ಅವ್ರೇನ್ ಮಾಡ್ತಿದಾರೆ ಅಂತಂದ್ರೆ ಈ ಹಿಂದುಳಿದ ವರ್ಗಗಳ ಸ್ವಾಮೀಜಿಗಳು, ದಲಿತ ವರ್ಗದ ಸ್ವಾಮೀಜಿಗಳು ಇವರನ್ನ ಭೇಟಿಯಾಗಿ ಮಾತನಾಡಿ ಅವರನ್ನ RSS ಜೊತೆಗೆ ಸಂಪರ್ಕ ಕಲ್ಪಿಸುವಂತ ಕೆಲಸವನ್ನ ಬಹಳ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಮತ್ತು ಇತ್ತೀಚೆಗೆ ನಡೆದಂತಹ ಬೇರೆ ಬೇರೆ ಮೀಸಲಾತಿಯ ಆಂದೋಲನಗಳಿದೆ, ಆ ಆಂದೋಲನಗಳಲ್ಲಿ ಕೂಡ ಈ RSS ನುಸುಳಿದೆ.
ಹೌದು.
ಈ RSS ನ ಪ್ರಚಾರಕರು ಅಲ್ಲೋಗಿ ಕೆಲಸವನ್ನ ಮಾಡಿದ್ದಾರೆ. ಇದರಿಂದ ಮತ್ತೆ ನೋಡಿ, ನೀವು ಇತ್ತೀಚೆಗೆ ನೋಡ್ಬೋದು, ಈ ಮಂಗಳೂರಲ್ಲಿ ಒಂದು ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಒಂದು ಸೆಮಿನಾರ್ ಮಾಡಿದ್ರು. ಸೆಮಿನಾರ್ ಏನು ಅಂತಂದ್ರೆ ಕುದ್ಮುಲ್ ರಂಗರಾವ್ ನೆನಪಿನಲ್ಲಿ ಉಪನ್ಯಾಸ ಕಾರ್ಯಕ್ರಮ. ಆ ಉಪನ್ಯಾಸ ಕಾರ್ಯಕ್ರಮಕ್ಕೆ RSS ನ ಪ್ರಚಾರಕರನ್ನು ಕರೆದಿದ್ದಾರೆ. ಕುದ್ಮುಲ್ ರಂಗರಾವ್ ಯಾರು ಅಂತಂದ್ರೆ ದಲಿತರ ಶ್ರೇಯೋಭಿವೃದ್ಧಿಗಾಗಿ ಕೆಲಸವನ್ನ ಮಾಡಿದಂತಹ ಒಬ್ಬ ಮಹಾನ್ ನಾಯಕ ಅವರು. ಅವರು ಅಂದ್ರೆ ದಲಿತರನ್ನ ಕೇಂದ್ರೀಕರಿಸಿಕೊಳ್ಳೋಕ್ಕೋಸ್ಕರ ಈ ರೀತಿಯ RSS ಪ್ರಚಾರಕರು ಕೆಲಸವನ್ನ ಮಾಡ್ತಾರೆ ಒಂದು ಕಡೆಯಲ್ಲಿ. ಇನ್ನೊಂದು ಕಡೆಯಲ್ಲಿ ಮೊನ್ನೆ ಸಂವಿಧಾನದ ವಿಷಯದಲ್ಲಿ ಒಂದು ಸೆಮಿನಾರ್ ಅನ್ನ ಮಾಡ್ತಾರೆ. ಅದರಲ್ಲೂ ಕೂಡ RSSನವರು ಭಾಗಿಯಾಗ್ತಾರೆ. ಅಂದ್ರೆ ನೀವು ಹಿಂದುಳಿದ ವರ್ಗಗಳು, ದಲಿತ ವರ್ಗಗಳ ಮಧ್ಯೆ RSS ಕೆಲಸವನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದೆ.
ಮಾಡಿದೆ.
ಆ ಮೂಲಕ ಮಂಗಳೂರಲ್ಲಿ ಈಗ ಅವರಿಗೆ ಕಾರ್ಯಕರ್ತರು ಸಿಗ್ತಾ ಇಲ್ಲ. ಮಂಗಳೂರಲ್ಲಿ RSSಗೆ ಕಾರ್ಯಕರ್ತರು ಕಡಿಮೆ ಆಗ್ತಿದ್ದಾರೆ. ಅಲ್ಲಿ ಅವೇರ್ನೆಸ್ ಬರ್ತಾ ಇದೆ, ಜಾತಿ ಅವೇರ್ನೆಸ್ ಬರ್ತಾ ಇದೆ. ಅಲ್ಲಿ ನಾವು ಸಾಯ್ತಾ ಇರುವಂತದ್ದು, ಕೊಲ್ತಾ ಇರುವಂತದ್ದು, ಕೊಲ್ಲಲ್ಪಡ್ತಾ ಇರುವಂತದ್ದು, ಜೈಲಿಗೆ ಹೋಗ್ತಾ ಇರುವಂತದ್ದು ಎಲ್ಲರೂ ಕೂಡ ಹಿಂದುಳಿದ ವರ್ಗ, ದಲಿತ ವರ್ಗಗಳೇ ಆಗಿದೆ ಅನ್ನುವಂಥ ಪ್ರಜ್ಞೆ ಕರಾವಳಿಯಲ್ಲಿ ಬರ್ತಾ ಇದೆ. ಅದಕ್ಕೆ ಕರಾವಳಿಯಲ್ಲಿ ಏನ್ ಮಾಡ್ತಿದ್ದಾರೆ ಈಗ, ರೌಡಿಗಳನ್ನ ಕೋಮುವಾದಕ್ಕೆ ಬಳಸ್ತಾ ಇದ್ದಾರೆ. ಕರಾವಳಿಯಲ್ಲಿ ಅಂಡರ್ ವರ್ಲ್ಡ್ಗಳನ್ನ ಕೋಮುವಾದಕ್ಕೆ ಬಳಸ್ತಾ ಇದ್ದಾರೆ. ಈಗ ಅವರು ಕರ್ನಾಟಕದ ಬೇರೆ ಭಾಗಗಳಲ್ಲಿ ಹಿಂದುಳಿದ ವರ್ಗ, ದಲಿತ ವರ್ಗದ ಹುಡುಗರನ್ನ ರಿಕ್ರೂಟ್ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅದರ ಭಾಗವಾಗಿ ಅವರು ಮಂಡ್ಯ ಮತ್ತು ಬಯಲುಸೀಮೆಯ ಎಲ್ಲ ದಲಿತ ಸಂಘಟನೆಗಳು, ದಲಿತ ಮಠಗಳು, ಹಿಂದುಳಿದ ಸಂಘಟನೆಗಳು, ಹಿಂದುಳಿದ ಮಠಗಳಲ್ಲಿ RSSನ ಪ್ರಚಾರಕರನ್ನಿಟ್ಟು ಅಧಿಕೃತವಾಗಿ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.